Hello friends, welcome to Geetha Samsara Santhe. ಒಂದು ಸಲ ಇದನ್ನು ಹಚ್ಚಿ ಎಷ್ಟೇ ಕುತ್ತಿಗೆ ಕಪ್ಪಾಗಿದ್ರೂ ಕೂಡ ಬೆಳ್ಳಗಾಗತ್ತೆ. ಕುತ್ತಿಗೆ ಕಪ್ಪಾಗಲಿಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ನಮ್ಮ ಕುತ್ತಿಗೆ ಬಿಸಿಲಿನಿಂದ ಕಪ್ಪಾಗ್ಬೋದು, ನೆಕ್ ಟ್ಯಾನ್ ಆಗ್ಬೋದು, ದೇಹದ ತೂಕ ಜಾಸ್ತಿ ಆಗಿದ್ರೆ ಇಲ್ಲ ಒಬೆಸಿಟಿ ಜಾಸ್ತಿ ಆಗಿದ್ರು ಕೂಡ ನೆಕ್ ತುಂಬಾ ಟ್ಯಾನ್ ಆಗುತ್ತೆ, ಅಲ್ಲಿ ರಿಂಕಲ್ಸ್ ಆಗುತ್ತೆ, ಕಪ್ಪು ಮಾರ್ಕ್ಗಳು ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಯಾಕಂದರೆ ಇದರಲ್ಲಿ ತ್ರೀ ಸ್ಟೆಪ್ಸ್ ಇದೆ. ನೀವು ಇದನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಕುತ್ತಿಗೆ ತುಂಬ ಚೆನ್ನಾಗಿ ಬೆಳ್ಳಗಾಗತ್ತೆ. ಇವಾಗ ಫಸ್ಟ್ ಸ್ಟೆಪ್ ಏನಂದರೆ, ನಾನಿಲ್ಲಿ ಸ್ವಲ್ಪ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ನೀವು ನೀರಿನೊಳಗಡೆ ಕೈ ಹಾಕಿ ನೋಡಿದಾಗ ಆ ಹೀಟ್ ನಿಮ್ಮ ಕೈ ತಡೆಯುವಷ್ಟು ಇರಬೇಕಾಗತ್ತೆ.
ತುಂಬ
ನೀರನ್ನು ಕುದಿಸ್ಬಾರ್ದು. ನಮ್ಮ ಕೈಯನ್ನು ಇಟ್ಟಾಗ ಜಸ್ಟ್ ಸ್ವಲ್ಪ ಉಗುರು ಬೆಚ್ಚಗೆ ಅನಿಸ್ಬೇಕು. ಆ ನೀರಿಗೆ ನಾವು ಒಂದು ಕಾಟನ್ ಟವಲನ್ನು ಈ ರೀತಿ ಹಾಕಿ ಡಿಪ್ ಮಾಡಬೇಕು ನೋಡಿ. ಈ ರೀತಿ ಚೆನ್ನಾಗಿ ತೋಯಿಸಿದಂಥ ಟವಲನ್ನು ನೋಡಿ ಸ್ವಲ್ಪ ನೀರನ್ನು ಹಿಂಡ್ಕೊಂಬಿಡಿ ನೋಡಿ ಈ ರೀತಿ. ತಕ್ಷಣ ಇದನ್ನು ನಾವು ನಮ್ಮ ನೆಕ್ಕಿಗೆ ಹಾಕ್ಕೊಳ್ಬೇಕು ನೋಡಿ. ಈ ರೀತಿ ಫುಲ್ಲು ನೆಕ್ ಸುತ್ತ ಬರಬೇಕು ಆ ಟವಲ್ಲು ಈ ರೀತಿ. ಈ ರೀತಿ ಮಾಡೋದ್ರಿಂದ ನಮ್ಮ ನೆಕ್ಕಿಗೆ ಒಂದು ಸ್ಟೀಮನ್ನು ಕೊಟ್ಟಾಗತ್ತೆ. ಮತ್ತು ನಮ್ಮ ನೆಕ್ ಸುತ್ತ ಇರುವಂಥ ಚರ್ಮ ಇರುತ್ತಲ್ಲ, ಸ್ಕಿನ್ ಅಂತೀವಲ್ಲ, ಅದು ಸಾಫ್ಟ್ ಆಗುತ್ತೆ. ಅಲ್ಲಿ ಚರ್ಮದ ರಂಧ್ರಗಳು ಓಪನ್ ಆದಾಗೆ ಆಗತ್ತೆ. ನೆಕ್ ಸುತ್ತ ಡಾರ್ಕ್ ಸ್ಪಾಟ್ಸ್ಗಳಿದ್ರೆ, ಓಪನ್ ಪೋರ್ಸ್ ಇದ್ದರೆ, ಡೆಡ್ ಸ್ಕಿನ್ ಇದ್ರೂ ಕೂಡ ಅದು ರಿಮೂವ್ ಮಾಡುತ್ತೆ. ಒಂದು ವೇಳೆ ಕಪ್ಪು ಲೈನ್ಸ್ಗಳು ಬಂದಿದ್ರು ಕೂಡ ಅದು ಸಾಫ್ಟ್ ಆಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ನೀವು ಟವಲನ್ನು ಒಂದು ಐದು ನಿಮಿಷ ಹಾಕ್ಕೊಂಡಾದ್ಮೇಲೆ ರಿಮೂವ್ ಮಾಡಿಬಿಡಿ. ನೆಕ್ಸ್ಟ್ ನಾವು ತಕ್ಷಣ ಒಂದು ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಬೌಲನ್ನು ತಗೊಳ್ಬೇಕು. ಅದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ ನೋಡಿ. ಇದು ಒಂದು ರೀತಿಯಿಂದ ನಮ್ಮ ಸ್ಕಿನ್ನನ್ನು ಸ್ಕ್ರಬ್ ಮಾಡುತ್ತೆ, ಜೊತೆಗೆ ಬ್ಲೀಚ್ ಕೂಡ ಮಾಡುತ್ತೆ. ಹಾಗಾಗಿ ಈ ಸಕ್ಕರೆಗೆ ಇವಾಗ ಒಂದು ಹೋಳಕ್ಕೆ ಅಂದರೆ ಒಂದು ಹೋಳು ಲಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ. ಫುಲ್ ಒಂದು ಹೋಳು ಲಿಂಬೆಹಣ್ಣಿನ ರಸ ಬೇಕು, ಅಂದರೆ ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಲಿಂಬೆಹಣ್ಣಿನ ಜ್ಯೂಸ್ ಬೇಕಾಗತ್ತೆ ನಮಗೆ. ಈ ಲೆಮನ್ ಅಂತೂ ನಮ್ಮ ಸ್ಕಿನ್ನನ್ನು ಲೈಟಾಗಿ ಬ್ಲೀಚಿಂಗ್ ಮಾಡುತ್ತೆ. ಅಲ್ಲಿ ಯಾವುದೇ ರೀತಿಯ ಕಪ್ಪಿದ್ರು, ಟ್ಯಾನ್ ಆಗಿದ್ರು ಅದನ್ನೆಲ್ಲ ರಿಮೂವ್ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಇಲ್ಲಿ ನಾವು ಲೆಮನನ್ನು ಉಪಯೋಗಿಸ್ತಾ ಇದ್ದೀವಿ. ನೆಕ್ಸ್ಟ್ ನಾವು ಇದಕ್ಕೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡೋಣ. ಇಲ್ಲಿ ನಾನು ಎರಡು ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಜೇನುತುಪ್ಪ ಅಂತೂ ಎಲ್ಲರಿಗೂ ಗೊತ್ತಿದೆ, ನಮ್ಮ ಸ್ಕಿನ್ನನ್ನು ಸಾಫ್ಟಾಗಿ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನನ್ನು ಲೈಟಾಗಿ ಬ್ಲೀಚಿಂಗ್ ಮಾಡುತ್ತೆ. ಹಾಗಾಗಿ ಯಾವುದೇ ರೀತಿಯ ಟ್ಯಾನ್ ಇದ್ದರೂ, ಸನ್ ಟ್ಯಾನ್ ಇದ್ದರೂ ಕೂಡ ಅದನ್ನು ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ಈ ಹನಿಯಲ್ಲಿ ಸ್ವಲ್ಪ ಮಟ್ಟಿನ ಹೈಡ್ರೋಜನ್ ಪ್ಯಾರಾಕ್ಸೈಡ್ ಇದೆ. ಇದೇನು ಮಾಡುತ್ತೆ, ಯಾವುದೇ ರೀತಿಯ ಆ್ಯಕ್ನೆ, ಸ್ಕ್ಯಾರ್ಸ್, ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ ಅದನ್ನೆಲ್ಲ ರೆಡ್ಯೂಸ್ ಮಾಡುತ್ತೆ. ಜೊತೆಗೆ ಸ್ಕಿನ್ನನ್ನು ಲೈಟಾಗಿ ಬ್ರೈಟನ್ ಮಾಡುತ್ತೆ. ಮತ್ತು ಯಾವುದೇ ರೀತಿಯಿಂದ ಸ್ಕಿನ್ ಡ್ಯಾಮೇಜ್ ಆಗಿದ್ರೂ ಕೂಡ ಅದನ್ನೆಲ್ಲ ಸರಿಯಾಗಿ ಮಾಡುತ್ತೆ. ಇವಾಗ ನೋಡಿ, ಈ ಥರ ನಾವು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಳೋಣ.
ಇಲ್ಲಿ ನಮಗೆ ಲಿಂಬೆಹಣ್ಣಿನ ರಸ ಜಾಸ್ತಿ ಬೇಕಾಗತ್ತೆ. ಇದಕ್ಕೆ ನೀರನ್ನಾಗಲಿ ಮತ್ತು ಮೊಸರನ್ನಾಗಲಿ ಯಾವುದು ಸೇರಿಸಬಾರ್ದು. ನೋಡಿ, ನಾನು ಮತ್ತೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಬರಬೇಕಾಗತ್ತೆ ನೋಡಿ, ಈ ಥರ. ಹಾಗಾಗಿ ಇಲ್ಲಿ ನಾವು ತಯಾರಿಸಿದಂತಹ ಪ್ರತಿಯೊಂದು ವಸ್ತುವು ನಮ್ಮ ಸ್ಕಿನ್ನನ್ನು ಸ್ಕಿನ್ನಲ್ಲಿರುವ ಟ್ಯಾನನ್ನು ರಿಮೂವ್ ಮಾಡುತ್ತೆ ಮತ್ತು ಸ್ಕಿನ್ನನ್ನು ಸಾಫ್ಟ್ ಆಗುವ ಹಾಗೆ ಮಾಡುತ್ತೆ. ಇವಾಗ ನಾವು ಲಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀವಲ್ಲ, ಅದೇ ಲಿಂಬೆಹಣ್ಣಿನಿಂದ ಈ ಪೇಸ್ಟನ್ನು ತೊಗೊಂಡ್ಬಿಟ್ಟು ನೋಡಿ ನೀಟಾಗಿ ನಮ್ಮ ಸ್ಕಿನ್ನಿಗೆ, ನೆಕ್ಕಿಗೆ ನಾವು ಅಪ್ಲೈ ಮಾಡಬೇಕು. ಸ್ವಲ್ಪ ನಾವು ಪ್ರೆಸ್ ಮಾಡಿಬಿಟ್ಟು, ಅಂದರೆ ಲೈಟಾಗಿ ಮಸಾಜ್ ಮಾಡ್ತೀವಲ್ಲ ಆ ರೀತಿ ನೀವು ಪ್ರೆಸ್ ಮಾಡಿಬಿಟ್ಟು ಸ್ಕ್ರಬ್ ಮಾಡಬೇಕು. ನಿಮ್ಮ ನೆಕ್ಕಲ್ಲಿ ಯಾವುದೇ ರೀತಿಯ ಕೊಳೆ ಇದ್ದರೂ ಕೂಡ ಈ ಥರ ಸ್ಕ್ರಬ್ ಮಾಡಿದರೆ ಕಡಿಮೆ ಆಗುತ್ತೆ. ಮತ್ತು ಯಾವುದೇ ರೀತಿಯ ಕಪ್ಪು ಚುಕ್ಕೆಗಳಿದ್ರೂ ಕೂಡ ಅದೆಲ್ಲ ರಿಮೂವ್ ಆಗುತ್ತೆ. ಅಂದರೆ ಕಪ್ಪು ಚುಕ್ಕೆಗಳು ನಿಧಾನವಾಗಿ ಮೇಲೆ ಏಳ್ತಾ ಬರುತ್ತೆ. ಮತ್ತು ಓಪನ್ ಪೋರ್ಸ್ ಇದ್ದರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ನೆಕ್ಕಲ್ಲಿ ಸ್ವಲ್ಪ ರಿಂಕಲ್ಸ್ ಬಂದ್ಬಿಟ್ಟು ಅಲ್ಲಿ ಕಪ್ಪು ಲೈನ್ಸ್ಗಳಾಗಿರುತ್ತಲ್ಲ, ಅದೆಲ್ಲ ನೀಟಾಗಿ ಕ್ಲಿಯರ್ ಆಗ್ತಾ ಬರುತ್ತೆ. ಕರೆಕ್ಟಾಗಿ ನೀವು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದವ್ರ ಥರ ಸ್ಕ್ರಬ್ ಮಾಡಬೇಕು. ನೀವು ನೆಕ್ ಹಿಂಭಾಗದಲ್ಲೂ ನೀವು ಇದನ್ನು ಅಪ್ಲೈ ಮಾಡ್ಬೋದು, ಮತ್ತು ಬೆನ್ನಿಗೆ ನೀವು ಅಪ್ಲೈ ಮಾಡ್ಕೊಳ್ಬೋದು ನೋಡಿ ಈ ರೀತಿ. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಿ ನೆಕ್ ಭಾಗ ಮಾತ್ರ ಕಪ್ಪಿರುತ್ತೆ, ನಿಮ್ಗೆ ಗೊತ್ತಾಗತ್ತೆ, ಮುಖ ವೈಟ್ ಇರುತ್ತೆ. ಈ ಥರ ಡಿಫ್ರೆನ್ಸ್ ಇರೋದು ಕೂಡ ಈ ರೀತಿ ಮೆಥಡನ್ನು ನೀವು ಫಾಲೋ ಮಾಡೋದ್ರಿಂದ ಕ್ಲಿಯರ್ ಆಗ್ತಾ ಬರುತ್ತೆ. ಐದು ನಿಮಿಷ ನೀವು ಸ್ಕ್ರಬ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಡಿ, ಅದೊಂಥರ ಒಣಗಿದ ಥರ ಅನಿಸುತ್ತೆ, ಅಂಟಂಟು ಅನಿಸ್ತಾ ಇರುತ್ತೆ. ಆವಾಗ ನೀವು ಒಂದು ಹಸಿ ಕಾಟನ್ ಟವಲ್ ಆಗಲಿ ಕರ್ಚೀಪಿನಿಂದ ಈ ರೀತಿ ನೋಡಿ ನೀಟಾಗಿ ಒರೆಸ್ಕೊಂಬಿಡಿ. ಈ ಸ್ಟೆಪ್ಪನ್ನು ಫಾಲೋ ಮಾಡೋದ್ರಿಂದ ನಮ್ಮ ನೆಕ್ಕಲ್ಲಿ ಯಾವುದೇ ರೀತಿಯ ಒಂಥರ ಡೆಡ್ ಸ್ಕಿನ್ ಇದ್ದರೂ ರಿಮೂವ್ ಆಗುತ್ತೆ, ಮತ್ತು ಕಪ್ಪು ಕಲೆಗಳಿದ್ರೂ ಲೈಟ್ ಆಗುತ್ತೆ, ಮತ್ತು ಸ್ಕಿನ್ ಯಾವುದೇ ರೀತಿಯ ಡ್ಯಾಮೇಜ್ ಆಗಿದ್ರೂ ಕೂಡ ಸರಿಯಾಗತ್ತೆ. ಇವಾಗ ಒಂದು ಪ್ಯಾಕನ್ನು ಹಾಕೊಳ್ಳೋಣ, ಇದು ತುಂಬಾ ಒಳ್ಳೆಯದು. ಇದಕ್ಕೆ ಬೇಕಾದಂಥ ಪದಾರ್ಥ ಅಂದರೆ ಒಂದು ಆಲೂಗಡ್ಡೆ, ಒಂದು ಟೊಮೊಟೊ ಹಣ್ಣು ತೊಗೊಳ್ಳಿ. ಆಲೂಗಡ್ಡೆ ಟೊಮೊಟೊ ಹಣ್ಣು ಅಂತೂ ಮನೇಲಿ ಇದ್ದೇ ಇರುತ್ತಲ್ವಾ. ಇದನ್ನು ನಾವಿವಾಗ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಆಲೂಗಡ್ಡೆ ಅಂತೂ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದೆ ಅಂದರೆ, ಯಾವುದೇ ರೀತಿಯ ಸ್ಕಿನ್ನಲ್ಲಿ ಟ್ಯಾನ್ ಆಗಿದ್ದರೆ, ಬಿಸಿಲಿನಿಂದ ಸ್ಕಿನ್ನು ಅಂದರೆ ನೆಕ್ಕು ಕಪ್ಪಾಗಿದ್ರೂ ಕೂಡ ಆ ಕಪ್ಪನ್ನು ತೆಗೆಯುವಂಥ ಶಕ್ತಿ ಇದೆ. ಅಂದರೆ ಬಿಸಿಲಿನಿಂದ ಕೆಲವರು ಸ್ಕಿನ್ ಸುಟ್ಟು ಹೋಗಿದೆ ಅಂತಾರಲ್ಲ, ಅದಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಜೊತೆಗೆ ಟೊಮೊಟೊ ಹಣ್ಣು ಕೂಡ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು. ಟೊಮೊಟೊ ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡುತ್ತೆ ನೋಡಿ. ಇವಾಗ ಟೊಮೊಟೊ ಮತ್ತು ಆಲೂಗಡ್ಡೆನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಈ ರೀತಿ ಹೆಚ್ಕೊಳ್ಳಿ. ನಮಗೆ ಈ ಎರಡೂ ಪದಾರ್ಥಗಳ ರಸ ಬೇಕು, ಹಾಗಾಗಿ ಟೊಮೊಟೊ ಮತ್ತು ಆಲೂಗಡ್ಡೆ ರಸ ಇದೆಯಲ್ಲ, ನಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ಕಲರನ್ನು ಕೊಡುತ್ತೆ ನೋಡಿ. ಇವಾಗ ನಾವು ಮಿಕ್ಸಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಬೇಕಾದರೆ ನೀವು ಒಂಚೂರು ನೀರನ್ನು ಬೇಕಾದರೆ ಇದಕ್ಕೆ ಸೇರಿಸ್ಕೊಳ್ಬೋದು.
ನಮಗೆ ರಸ ಬೇಕಲ್ಲ, ಹಾಗಾಗಿ ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸ್ಪೂನಿಂದ ಸ್ವಲ್ಪ ಪ್ರೆಸ್ ಮಾಡ್ತಾ ಬಂದರೆ ಚೆನ್ನಾಗಿ ಅದರ ರಸ ಬಿಡುತ್ತೆ ನೋಡಿ. ತುಂಬ ಜನ ತಮ್ಮ ಮುಖದ ಬಗ್ಗೆ ಮಾತ್ರ ಗಮನ ಕೊಡ್ತಾರೆ. ಮುಖಕ್ಕೆ ಮಾತ್ರ ಫೇಶಿಯಲ್ ಮಾಡೋದು, ಅದಕ್ಕೇನೇನೋ ಎಲ್ಲ ರೀತಿಯ ಮಸಾಜ್ಗಳನ್ನು ಮಾಡೋದು, ಪ್ಯಾಕನ್ನು ಹಾಕ್ಕೊಳ್ಳೋದೆಲ್ಲ ಮಾಡ್ತಾ ಇರ್ತಾರೆ. ನೆಕ್ಕಿನ ಕಡೆ ಅಷ್ಟು ಗಮನ ಕೊಡೋದೇ ಇಲ್ಲ. ನೆಕ್ಕು ಮತ್ತು ಮುಖ ಎರಡೂ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಆ ಎರಡೂ ಪ್ಲೇಸ್ ಇದೆಯಲ್ಲ, ಅದು ತುಂಬಾ ಎಕ್ಸ್ಪೋಸ್ ಆಗುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ. ನಾವು ಬರೀ ಮುಖ ಒಂದೇ ಬೆಳ್ಳಗೆ ಮಾಡಿಕೊಂಡು ನೆಕ್ ಕಪ್ ಮಾಡಿಕೊಂಡ್ರೆ ಅಸಹ್ಯ ಕಾಣಿಸುತ್ತೆ. ನಾವು ಯಾವುದೇ ರೀತಿಯ ಸರಗಳನ್ನು, ನೆಕ್ಲೆಸ್ಗಳನ್ನು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಮತ್ತು ಯಾವುದೇ ರೀತಿಯ ಡ್ರೆಸ್ಗಳನ್ನು ಹಾಕ್ಕೊಂಡ್ರೆ, ಇಲ್ಲ ಸ್ಯಾರಿ ಉಟ್ಟಾಗ ಡೀಪ್ ನೆಕ್ ಬ್ಲೌಸ್ ಹಾಕ್ಕೊಂಡ್ರು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಮ್ಮ ಮುಖದಷ್ಟೇ ನಮ್ಮ ಕುತ್ತಿಗೆ ಕೂಡ ತುಂಬಾ ಇಂಪಾರ್ಟೆಂಟ್. ಇವಾಗ ನೋಡಿ, ಆಲೂಗಡ್ಡೆ ಮತ್ತು ಟೊಮೊಟೊ ರಸಕ್ಕೆ ಇಲ್ಲಿ ನಾನು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಮನೇಲಿ ಅಕ್ಕಿ ಹಿಟ್ಟಿಲ್ಲ ಅಂದರೆ ಕಡಲೆ ಹಿಟ್ಟು ಬೇಕಾದರೆ ಸೇರಿಸ್ಕೊಳ್ಬೋದು. ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನಮ್ಮ ಏಜನ್ನು ಕಡಿಮೆ ಮಾಡುವಂಥ ಗುಣ ಈ ಅಕ್ಕಿ ಹಿಟ್ಟು ಹೊಂದಿದೆ. ಅಂದರೆ ಈ ಅಕ್ಕಿ ಹಿಟ್ಟಿನ ಪ್ಯಾಕನ್ನು ನಾವು ಹಾಕ್ಕೊಂಡ್ರೆ ನಮ್ಮ ಸ್ಕಿನ್ನಲ್ಲಿ, ನಮ್ಮ ಮುಖದಲ್ಲಾಗಿರಲಿ, ನಮ್ಮ ಕುತ್ತಿಗೆಯಲ್ಲಿ ರಿಂಕಲ್ಸ್ ಆಗ್ತಾ ಇರುತ್ತೆ, ಒಂಥರ ಜೋತ್ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಇವಾಗ ನೀವು ನೋಡ್ತಿದ್ರಲ್ಲ, ಈ ಥರ ಸ್ವಲ್ಪ ಗಟ್ಟಿಯಾದಂಥ ಪೇಸ್ಟ್ ತಯಾರಿ ಮಾಡ್ಕೋಬೇಕು ನಾವು. ಅಂದರೆ ಪ್ಯಾಕ್ ಥರ ನಾವು ನಮ್ಮ ನೆಕ್ಕಿಗೆ ಸ್ಟಿಫಾಗಿ ಹಾಕ್ಕೊಳ್ಬೇಕಾಗತ್ತೆ ಇದನ್ನು ನೋಡಿ. ಇವಾಗ ನಾನು ತೋರಿಸ್ತೀನಿ ನಿಮಗೆ ಹೇಗೆ ಹಾಕ್ಕೋಬೇಕು ಅಂತ ಹೇಳಿ. ನಾವು ಈ ಪೇಸ್ಟನ್ನು ಬೇಕಾದರೆ ನಮ್ಮ ಕೈಯಿಂದನೂ ಹಾಕ್ಕೋಬೋದು, ಬ್ರಷ್ ಇಲ್ಲ ಅಂತಂದರೆ. ಈ ರೀತಿ ಅಪ್ವರ್ಡ್ಸಲ್ಲಿ ನಾವು ಈ ಪ್ಯಾಕನ್ನು ಹಾಕ್ಕೊಳ್ಬೇಕು. ತುಂಬ ಜನ ಸುಮ್ಮನೆ ಹಚ್ಕೊಂಡ್ಬಿಡ್ತಾರೆ, ಆ ಥರ ಹಚ್ಕೋಬಾರ್ದು. ಈ ಪ್ಯಾಕನ್ನು ಮಾತ್ರ ನೋಡಿ ಈ ರೀತಿ ನಾವು ಅಪ್ವರ್ಡ್ಸಲ್ಲಿ ಹಾಕೋದ್ರಿಂದ ಒಂದು ವೇಳೆ ನಮ್ಮ ನೆಕ್ ಹತ್ರ ಇಲ್ಲ ನಮ್ಮ ಚಿನ್ನ ಹತ್ರ ಜೋತ್ ಬಿದ್ದಾಗ ಅನಿಸ್ತಾ ಇರುತ್ತೆ, ಅಂದರೆ ಸ್ಯಾಗಿಂಗ್ ಆಗ್ತಾ ಇರುತ್ತೆ, ಅದೆಲ್ಲ ಕಂಟ್ರೋಲ್ ಮಾಡುತ್ತೆ ಈ ಅಕ್ಕಿ ಹಿಟ್ಟು ಪ್ಯಾಕ್ ಹಾಕೋದ್ರಿಂದ ನೋಡಿ. ಮತ್ತು ನಮ್ಮ ಕುತ್ತಿಗೆ ಹತ್ರ ಒಂಥರ ಸಪ್ರೇಟ್ ಆಗಿರುತ್ತಲ್ಲ, ಒಂಥರ ವೈಟ್ ಗೀಟ್ ಬಂದಿರುತ್ತೆ, ಬ್ಲ್ಯಾಕ್ ಆ ಕಡೆ ಈ ಕಡೆ ಮಾರ್ಕು, ಅದು ಬ್ಲ್ಯಾಕ್ ಆದವ್ರಿಗೆ ಗೊತ್ತಿರುತ್ತೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ, ಅದೆಲ್ಲ ಕಡಿಮೆ ಆಗುತ್ತೆ ನೋಡಿ. ಮತ್ತು ಕುತ್ತಿಗೆಯಲ್ಲಿ ಯಾವುದೇ ರೀತಿಯ ಕಪ್ಪು ಕಲೆಗಳಿದ್ರೆ, ಕಪ್ಪು ಚುಕ್ಕಿದ್ರೂ ಕೂಡ ಅದೆಲ್ಲ ರಿಮೂವ್ ಆಗುತ್ತೆ ಈ ಥರ ಪ್ಯಾಕ್ ಹಾಕೋದ್ರಿಂದ ನೋಡಿ. ಈ ಪ್ಯಾಕನ್ನು ನೀವು ನೆಕ್ಸ್ಟ್ ಮುಖಕ್ಕೆ ಕೂಡ ಅಪ್ಲೈ ಮಾಡ್ಬೋದು. ನಾನು ಮುಖಕ್ಕೆ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಮುಖದಲ್ಲಿರುವಂತಹ ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ರೂ ರಿಮೂವ್ ಆಗುತ್ತೆ. ಮತ್ತು ಮುಖ ಅಂದರೆ ಮುಖದಲ್ಲಿರುವ ಸ್ಕಿನ್ ಇರುತ್ತಲ್ಲ, ಅದು ಕೂಡ ಟೈಟ್ ಆಗುತ್ತೆ ಮತ್ತು ಒಳ್ಳೆ ಬೆಳ್ಳಗಾಗತ್ತೆ ಮುಖ. ಒಂದು ಐದು ನಿಮಿಷ ನಿಮ್ಮ ಮುಖ ಸ್ವಲ್ಪ ಸ್ಟಿಫ್ ಅನಿಸ್ತಾ ಇದ್ದರೆ ವಾಶ್ ಮಾಡ್ಕೊಂಡು ಬನ್ನಿ ಸಾಕು. ಇವಾಗ ನೀವೇ ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ, ಫೇಸು ಮತ್ತು ನನ್ನ ನೆಕ್ ಕೂಡ ಒಂದೇ ಥರ ಆಗಿದೆ. ನನ್ನ ನೆಕ್ಕು ಸ್ವಲ್ಪ ಟ್ಯಾನ್ ಆಗಿತ್ತು, ಅದೆಲ್ಲ ರಿಮೂವ್ ಆಗಿದೆ ನೋಡಿ.
ಒಂದ್ಸಲ ನೀವು ಈ ಮೂರು ಸ್ಟೆಪ್ಪನ್ನು ಫಾಲೋ ಮಾಡಿ, ಫಸ್ಟ್ ಟೈಮಲ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಾಗತ್ತೆ. ತುಂಬ ಜಾಸ್ತಿ ಟ್ಯಾನ್ ಆಗಿದೆ ಅಂದರೆ ವಾರಕ್ಕೆ ಎರಡು ಸಲ ಅಪ್ಲೈ ಮಾಡಿ, ಬೇಗನೆ ಕ್ಲಿಯರ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಜನ ನೀವು ಕಾಮೆಂಟ್ಸಲ್ಲಿ ಕೇಳಿದ್ರಿ, ನಿಮಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೊಸಬರು, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ, ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವೀಡಿಯೋದೊಂದಿಗೆ. Till then be happy, take care, bye.